ಭಾರತ ಜಾಗತಿಕವಾಗಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಗ್ರೀನ್ ಹೈಡ್ರೋಜನ್ ಹಬ್ ಆಗಲಿದೆ ಎಂದು ಕೇಂದ್ರ ನವೀಕರಿಸಬಹುದಾದ ಇಂಧನ ಸಚಿವ ಪ್ರಲ್ಹಾದ್ ಜೋಶಿ ತಿಳಿಸಿದ್ದಾರೆ.
ग्रीन हाइड्रोजन का अंतर्राष्ट्रीय सम्मेलन एक प्रमुख मंच है।
ದೆಹಲಿಯಲ್ಲಿಂದು ಗ್ರೀನ್ ಹೈಡ್ರೋಜನ್ ಮಿಷನ್ ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೂ ಮುನ್ನ ಸುದ್ದಿಗಾರರೊಂದಿಗೆ ಅವರು, ಗ್ರೀನ್ ಹೈಡ್ರೋಜನ್ ಉತ್ಪಾದನೆಯಲ್ಲಿ ಮುಂಚೂಣಿ ನಾಯಕತ್ವ ವಹಿಸುವ ನಿಟ್ಟಿನಲ್ಲಿ ಭಾರತ ದಾಪುಗಾಲಿಟ್ಟಿದೆ.
इसने वैश्विक हित ध्यान में रखकर मिशन शुरू किया था। उन्नीस हजार सात सौ चौवालीस करोड़ रुपए मिशन के लक्ष्य के साथ भारत को हरित हाइड्रोजन उत्पादन और निर्यात में वैश्विक स्तर पर स्थापित करना है।
ಸಂಶೋಧನೆ ಹಂತದಿಂದ ಉತ್ಪಾದನಾ ಹಂತಕ್ಕೆ ಪ್ರಗತಿಯಾಗಿದೆ. ಜಗತ್ತು ಈ ಕ್ಷೇತ್ರದಲ್ಲಿ ನಮ್ಮನ್ನು ಗುರುತಿಸುತ್ತದೆ ಎಂದು ಹೇಳಿದರು.
ಗ್ರೀನ್ ಹೈಡ್ರೋಜನ್ ಮಿಷನ್ ಅನ್ನ
ಎರಡ್ ಸಾವಿರದ ಮೂವತ್ತರ ವೇಳೆಗೆ ಐದು ಮಿಲಿಯನ್ ಟನ್ ಗ್ರೀನ್ ಹೈಡ್ರೋಜನ್ ಉತ್ಪಾದನೆಯ ಗುರಿ ಇದೆ.
ಸನ್ಮಾನ್ಯ narendra modi ಅವರ ಮಾರ್ಗದರ್ಶನದಲ್ಲಿ ನಾವು ಈಗಾಗಲೇ ಶುರು ಮಾಡಿದ್ದೇವೆ.
ಭೂಮಂಡಲ ಸುರಕ್ಷತೆಗೆ ಮಹತ್ವದ ಪಾತ್ರ ವಹಿಸಲಿದೆ.
ಈ ಗ್ರೀನ್ ಹೈಡ್ರೋಜನ್
ಹಸಿರು ಇಂಧನ ಮತ್ತು ಸುಸ್ಥಿರ ಅಭಿವೃದ್ಧಿಯಲ್ಲಿ ಗ್ರೀನ್ ಹೈಡ್ರೋಜನ್ನ ಪಾತ್ರ ಮಹತ್ವದ್ದು ಎಂದು ಪ್ರತಿಪಾದಿಸಿದರು.
ಎರಡು ಸಾವಿರದ ಮೂವತ್ತರವರೆಗೆ ಐದು ಮಿಲಿಯನ್ ಮೆಟ್ರಿಕ್ ಟನ್ ಅನ್ನ ಉತ್ಪಾದನೆ ಮಾಡಿ ಒಂದು ಗ್ರೀನ್ ಹೈಡ್ರೋಜನ್ ಹಬ್ ಭಾರತ ಹಾಕಬೇಕು. ಗ್ರೀನ್ ಹೈಡ್ರೋಜನ್ ಮತ್ತು ಅದರ ಡೆರಿವೇಟಿವ್, ಒಟ್ಟಾರೆ ಗ್ರೀನ್ ಎನರ್ಜಿ ಏನ್ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ, ಆ green energy plus green hydrogen ಮೂಲಕ ಒಂದು ಸುಸ್ಥಿರವಾದಂತಹ ಭವಿಷ್ಯವನ್ನ ನಾವು ನಿರ್ಮಾಣ ಮಾಡಬೇಕಾಗಿದೆ. ಹಾಗಾಗಿ ಭಾರತ ಇದರಲ್ಲಿ ಒಂದು ಜಾಗತಿಕ ನಾಯಕ ಆಗಿ ಹೊರಹೊಮ್ತಾ ಇದೆ. ಇಲ್ಲಿಯವರೆಗೆ ಜಗತ್ತಿನಲ್ಲಿ ಯಾವುದೇ ಹೊಸ ಆವಿಷ್ಕಾರಗಳಾದರೂ ಸಹಿತ ಅದು ಜಗತ್ತಿನ ಬೇರೆ ದೇಶದಲ್ಲಿ ಆದ ನಂತರ.